Hi guys, welcome back to my channel. ನಾನಿವತ್ತು ಬ್ಯಾಂಗ್ಳೂರಿಂದ ಪುಣೆ ಹೋಗುವಂತಹ VRL travels ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು multi axle Volvo AC sleeper bus. So ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇಂಟೀರಿಯರ್ಸ್ ಬಗ್ಗೆ ಹಾಗೆ ಇನ್ಫಾರ್ಮೇಷನ್ನ ಕವರ್ ಮಾಡ್ತೀನಿ. ಸೊ ಈ ಬಸ್ಸು ಇನ್ನೇನು ಹೊರಡುತ್ತೆ ಬ್ಯಾಂಗ್ಳೂರಿಂದ. ಸೊ ನಾನು ಇವಾಗ ಈ ಬಸ್ಸಿನ ಒಂದು ಇಂಟೀರಿಯರ್ ತೋರಿಸ್ತೀನಿ ನೋಡಿ. ಸೊ ಇದು VRL ಇಂದ ಹೊಸದಾಗಿ ಲಾಂಚ್ ಆಗಿರೋಂಥ ಬಸ್ಗಳಿವೆಲ್ಲ. ಸೊ ಇದು ಸಿಂಗಲ್ ಸೈಡು, ಹಾಗೆಯೇ ಇದು ಡಬಲ್ ಸ್ಲೀಪರ್ ಫೆಸಿಲಿಟಿ ಇರೋಂಥ ಬಸ್ಸು. ಸೊ ಇದು ನೀವು ಇಲ್ಲಿ ಮೇಲ್ಗಡೆ ನೋಡ್ಬೋದು. ಫೆಸಿಲಿಟೀಸ್ ಅಂತ ಬಂದರೆ ನೋಡಿ, ಇಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಇಡೋಕ್ಕೆ ಸ್ಟ್ಯಾಂಡ್ ಇದೆ, ಹಾಗೆಯೇ ಚಾರ್ಜರ್ ಇದೆ, ಬ್ಲ್ಯಾಂಕೆಟ್ ಇದೆ. ಸೊ ನಾನು ಈ ಬಸ್ಸಿನ ಒಂದು ವೀಡಿಯೋದ ಎಂಡಲ್ಲಿ ಡ್ರೈವರ್ನ ಕೂಡ ಮಾತಾಡ್ಸಿಕ್ಕೆ ಟ್ರೈ ಮಾಡ್ತೀನಿ. ಸೊ ಅವ್ರ ಹತ್ರ ಇನ್ಫಾರ್ಮೇಷನ್ ಎಲ್ಲ ತೊಗೊಳ್ಳೋಣ. ಸೊ ಇದು ಹಿಂದೆಯಿಂದ ನೋಡಿ, ತುಂಬ ಚೆನ್ನಾಗಿದೆ ಬಸ್ಸು, ಹಾಗೆಯೇ ಫೆಸಿಲಿಟಿ ಕೂಡ. VRL ಅವ್ರದ್ದು ನಾರ್ತ್ ಕರ್ನಾಟಕ ಸೈಡಿಗೆ, ಸ್ಪೆಷಲಿ ಹುಬ್ಳಿ, ಮುಂಬೈ ಸೈಡು, ಪೂನಾ ಸೈಡೆಲ್ಲ ಫೆಸಿಲಿಟಿ ಚೆನ್ನಾಗಿದೆ. ಸೊ ನಾನು ಈ ವಿಡಿಯೋದ ಎಂಡಲ್ಲಿ ಡ್ರೈವರ್ನ ಕೂಡ ಮಾತಾಡ್ಸಿಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಅವ್ರದ್ದು ಇನ್ಫಾರ್ಮೇಷನ್ ತೊಗೊಳ್ಳೋಣ. ನೋಡಿ ಹೇಗಿದೆ.
ಓಕೆ, ಸೊ ನಾನು ಈಗ ಡ್ರೈವರ್ನ ಮಾತಾಡ್ತೀನಿ, ನೋಡೋಣ ಏನು ಫೆಸಿಲಿಟೀಸ್ ಎಲ್ಲ ಏನಿದೆ ಅಂತ. Hi sir.
Hi.
Sir, ನಿಮ್ಮ ಹೆಸರು ಸರ್?
ಸಂಗಪ್ಪ.
ಸಂಗಪ್ಪ. ಯಾವ ಊರು ಸರ್ ನಿಮ್ಮದು?
ಹುಬ್ಳಿ ರೀ.
ಹುಬ್ಳಿ. ಎಷ್ಟು ವರ್ಷ ಸರ್ ಎಕ್ಸ್ಪೀರಿಯೆನ್ಸು?
ಇಲ್ಲೊಂದು 16 ವರ್ಷ ಆಯ್ತು ಸರ್.
ಮುಂಚೆಯಿಂದನೂ ಇಲ್ಲೇನಾ ಸರ್?
ಹಾಂ, ಇಲ್ಲೇ ಸರ್.
ಓಕೆ. ಸೊ ಯಾವ್ಯಾವ ಬಸ್ ಓಡಿಸಿದ್ರಾ ಸರ್ ಮುಂಚೆ ಎಲ್ಲ?
ನಾವು ಎಲ್ಲ ಸ್ಟಾರ್ಟಿಂಗ್ಲಿದ್ದ ಫಸ್ಟು ಲೆಲೆಂಡ್ ಓಡಿಸಿದ್ವಿ.
ಓಕೆ.
ಆಮೇಲೆ ಇಸುಜು ಅಂತಿದ್ವಿ, ಇಸುಜು ಓಡಿಸಿದ್ವಿ.
ಓಕೆ.
ಆಮೇಲೆ 9R.
Okay.
ಆ ನಂತರ ಇದು 8R, 9600 ಅಂತ ಇದೆ.
ಸೊ ಎಲ್ಲ ವೆರೈಟಿ ಬಸ್ಸಸ್ಸು ಓಡಿಸಿರಿ, ಎಲ್ಲ ಅಪ್ಡೇಟೆಡ್ ಬಸ್ಸಸ್ನೆಲ್ಲ.
ಹೌದು ಹೌದು ಹೌದು.
ಸೊ ಹೇಗನ್ಸ್ ಸರ್ ಮುಂಚೆ ಇರೋ ಫೆಸಿಲಿಟಿಗೂ ಇವಾಗ ಇರೋ ಫೆಸಿಲಿಟಿಗೂ?
ಈಗ ಬರ್ಬರ್ತೆಲ್ಲ ಚೇಂಜ್ ಆಗ್ತಾ ಒಳ್ಳೇದಾಗ್ತಾ ಹೊಂಟೈತೆ.
ಓಕೆ. ಸೊ ಹೊಸ ಬಸ್ಸಸ್ ಎಲ್ಲ ಬಂದರೆ ನಿಮ್ಗೇನು ಟ್ರೈನಿಂಗ್ ಎಲ್ಲ ಹೇಗಿರುತ್ತೆ ಸರ್?
ಟ್ರೈನಿಂಗ್ ಕೊಡ್ತಾರೆ ಸರ್, ಅಲ್ಲಿ 5 ದಿವಸ ಟ್ರೈನಿಂಗ್ ಕೊಡ್ತಾರೆ ಹೊಸಕೋಟೆಯಲ್ಲಿ.
ಓಕೆ.
ಎಲ್ಲ ಗಾಡಿ ಬಗ್ಗೆ ಅದೆಲ್ಲ ಹೇಳ್ಕೊಡ್ತಾರೆ.
ಓಕೆ. ಸೊ ಇವಾಗ ನೀವು ಪೂನಾ ಹೋಗ್ತಿದ್ರಿ ಅಂತ ಹೇಳಿದ್ರಲ್ಲ ಸರ್, ಇಲ್ಲಿಂದ ಎಷ್ಟೊತ್ತಿಗೆ ಹೊರಡು ಸರ್ ಮತ್ತು ಎಷ್ಟೊತ್ತಿಗೆ ರೀಚ್ ಆಗ್ತೀರಾ ಸರ್?
ಹಾಂ, ಇಲ್ಲಿ ಆನಂದರಾವ್ ಸರ್ಕಲ್ಲಿದ್ದ 8 ಗಂಟೆ ಬಿಡ್ತೀವಿ ರೀ.
ಓಕೆ.
9:30 ಪುನಃ ಟಚ್ ಬೆಳಗ್ಗೆ.
ಬೆಳಗ್ಗೆ. ಸೊ ಇಬ್ಬರು ಶೇರಿಂಗ್ ಮಾಡ್ಕೊಂಡು ಹೊರಡಿಸ್ತೀರಾ ಸರ್?
ಹಾಂ, ಇಬ್ಬರು ಶೇರಿಂಗ್ ಮಾಡ್ಕೊಂಡು.
ಓಕೆ. ಮತ್ತು ಯೂಶ್ವಲಿ ಚಾರ್ಜಸ್ ಎಲ್ಲ ಎಷ್ಟಿರುತ್ತೆ ಸರ್?
ಚಾರ್ಜಸ್ ಏನು ಅಲ್ಲೊಂದು ಮ್ಯಾಗ ಐತೆ.
ಅಂದರೆ ಆನ್ಲೈನ್ ಚೆಕ್ ಮಾಡ್ಕೋಬೇಕು. ಓಕೆ. ಮತ್ತು ಫೆಸಿಲಿಟೀಸ್ ಎಲ್ಲ ಏನೇನಿದ್ರು ಸರ್?
ಸ್ಪೆಷಲಿಸ್ಟ್ ಎಲ್ಲ ಚೆನ್ನಾಗಿದೆ ರೀ ಎಕ್ಸಾಮ್.
ಚೆನ್ನಾಗಿದೆ ಅಲ್ವಾ? ಓಕೆ. ಟೋಟಲ್ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಸರ್ ಇಲ್ಲಿಂದ ಪೂನಾಗೆ?
ಇಲ್ಲಿದ್ದ ಪುನಃ 850 ಕಿಲೋಮೀಟ್ರ್.
850. ರೂಟಿಂಗ್ ಎಲ್ಲ ಯಾವ ರೂಟಲ್ಲಿ ಹೋಗ್ತೀರಾ ಸರ್?
ನಾವು ಇಲ್ಲಿದ್ದ ಸರ Hubli, Kolhapur, Pune, Belgaum ಈ ಥರ.
Okay okay okay. So daily ಇದೇ ರೂಟಿಂಗ್ ಇರುತ್ತೆ ನಿಮ್ಮದು ಅಥವಾ ಚೇಂಜ್ ಆಗುತ್ತೆ sir?
ಎಲ್ಲ ಚೇಂಜ್ ಆಗುತ್ತೆ ಸರ್. ಬಾಂಬೆ ಹೋಗ್ತೀವಿ, ಶಿರ್ಡಿ ಹೋಗ್ತೀವಿ, ಅಹಮದಾಬಾದ್ ಹೋಗ್ತೀವಿ, ಎಲ್ಲ ಕಡೆನೂ Rotation ಇರುತ್ತೆ ಸರ್.
Okay sir. ಓಕೆ ಸರ್, ನಿಮ್ಮ ಹೆಸರು ಸರ್?
ಮಂಜುನಾಥ್ ಘೋರ್ಪಡೆ.
ಮಂಜುನಾಥ್. ನಿಮ್ಮದು ಯಾವೂರು ಸರ್?
ಸರ್, ನಮ್ಮದು ಹುಬ್ಳಿ ರೀ ಸರ್.
ಹುಬ್ಳಿ. ನಿಮ್ಮದು ಎಷ್ಟು ವರ್ಷ ಸರ್ ಎಕ್ಸ್ಪೀರಿಯೆನ್ಸು?
ಸರ್, ನಾ ಕಂಪ್ನಿಗೆ ಅಪಾಯಿಂಟ್ಮೆಂಟ್ ಆಗಿ ಒಂದು 10 ವರ್ಷ ಆಗಿರ್ಬೋದು ರೀ.
ಹಾಂ ಹಾಂ. ಮುಂಚೆ ಎಲ್ಲಿ ಮಾಡ್ತೀರಾ ಸರ್?
ಸರ್, ಮುಂಚೆ ಅಂದರೆ ನಾವು ಇದು ನಮ್ಮ ಕಂಪ್ನಿ ಬಂದಮೇಲೆ ನಾವು ಫಸ್ಟ್ ಲೆಲೆಂಡ್ ಓಡಿಸ್ತಿದ್ದೀವಿ, ಆಮೇಲೆ 9R polo, ಈಗ 8 ಹೊಸ 8R ಅಂತ ಬಂದವು ರೀ.
ಓಕೆ okay okay ಓಕೆ.
ಆ ಟ್ರೈನಿಂಗ್ ತೊಗೊಂಡು 8Rಗೆ.
ಸೊ ಎಲ್ಲ ಗಾಡಿಗಳನ್ನೂ ಓಡಿಸಿದ್ದೀರಾ?
ಹೌದು ಸರ್, ಹೌದು.
ಓಕೆ ಸರ್, ಇದು ಅಡ್ಜಸ್ಟ್ಮೆಂಟ್ ಮಾಡೋದು ಅದು ಹೆಂಗೆ ಕಂಫರ್ಟ್ ಸರ್? ಇದು ಹೈಟೆಲ್ಲ ಎಕ್ಸ್ಟೆಂಡ್ ಮಾಡ್ತಾರಲ್ಲ, ಅದು ಹೆಂಗೆ ಸರ್ ಮಾಡೋದು?
ಇದು ಗಾಡಿ ಅಂದರೆ ಇಲ್ಲಿ ಬಟನ್ಸ್ ಅದಾವೆ ರೀ, ಸ್ವಿಚ್ಗಳು ಅದಾವ.
ಹಾಂ ಸರ್. ಓಕೆ.
ಸ್ವಿಚ್ ಆನ್ ಆಫ್ ಮಾಡಿದ್ರೆ ಈಗ ಹೈಟ್ ಆಗ್ತದೆ, ಹೈಟ್ ಆಗ್ತಾ ಇದೆ.
ಸೊ ಹೈಟ್ ಆಗ್ತಿದೆ. ಹಾಂ, ಅಂದರೆ ಅದು ಯಾವ ಯಾವ ಟೈಮಲ್ಲಿ ಎಕ್ಸ್ಟೆಂಡ್ ಮಾಡೋದು ಸರ್ ಅದಂದರೆ?
ಅಂದರೆ ಏನು ಸ್ಪೀಡ್ ಬೇಕಾದ್ರೆ ಎಲ್ಲ ಜಾಸ್ತಿ ಹೈಟ್ ಇದ್ದಲ್ಲಿ ಅಥವಾ ಏನೇನೋ ರೋಡ್ ಅಡ್ಜಸ್ಟ್ ಮಾಡ್ತೀವಿ ಸರ್.
ಓಕೆ. ಹಂಪೆಲ್ಲ ಬಂದಲ್ಲಿ ಅಡ್ಜಸ್ಟ್ ಮಾಡ್ತೀರಾ? ಅಂದರೆ ರನ್ನಿಂಗಲ್ಲಿ ಇರುವಾಗಲೇ ಮಾಡ್ಬೋದಾ ಸರ್?
ರನ್ನಿಂಗಲ್ಲಿ ಮಾಡೋಕ್ಕಾಗಲ್ಲ ಸರ್ ಅದು.
ಆಗಲ್ಲ ಅಲ್ಲ?
ಮಿನಿಮಮ್ ಎಷ್ಟು ಒಂದು 15 ಸ್ಪೀಡ್ ಇರ್ಬೇಕು ಗಾಡಿ.
15 ಕಿಲೋಮೀಟರ್ ಸ್ಪೀಡ್ ಇರುವಾಗ.
15 ಇಲ್ಲ 20ರೊಳಗಡೆ ಇದ್ದರೆ ಮಾತ್ರ ಹೈಟ್ ಡೌನ್ ಆಗುತ್ತೆ ಗಾಡಿ, ಇಲ್ಲಾಂದ್ರೆ ವರ್ಕ್ ಆಗಲ್ಲ.
ಹಾಂ ಹಾಂ. ಓಕೆ. ಮುಂಚೆ ಎಲ್ಲ ನಾರ್ಮಲ್ ಇದಿತ್ತಲ್ಲ ಸರ್, ಇವಾಗೆಲ್ಲ ಪವರ್ ಸ್ಟೇರಿಂಗ್ ಅದೆಲ್ಲ ಹೇಳ್ತಾರಲ್ವಾ? ಸೊ ಏನು ಕಂಫರ್ಟ್ನೆಸ್ ಇರುತ್ತೆ?
ಪವರ್ ಸ್ಟೇರಿಂಗ್ ಆದರೆ ಎಕ್ದಮ್ Ji sir.
Easy. ಮುಂಚೆ ಹೋಲ್ಸಿದ್ರೆ ಇದು ಈಸಿ ಇದೆ.
ಮುಂಚೆಗಿಂತ ಎಷ್ಟು, ಮುಂಚೆಗಿಂತ 80% ಈಸಿ.
ಓಕೆ, ಮತ್ತು ರೋಡ್ ಫೆಸಿಲಿಟಿ ಆಲ್ಸೋ ಸರ್, ಮುಂಚೆ ಸಿಂಗಲ್ ರೋಡ್ ಇತ್ತು, ಇವಾಗೆಲ್ಲ ಡಬಲ್ ರೋಡ್ ಬಂದಿದೆ.
ಡಬಲ್ ರೋಡೂ ಆಗಿದೆ, ಟ್ರಾಫಿಕ್ನು ಅಷ್ಟೇ ಜಾಸ್ತಿ ಆಗಿದೆ.
ಹೌದಾ?
ಹಾಂ, ರೋಡಿನ ತಕ್ಕ ಟ್ರಾಫಿಕ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ.
ಸೊ ಏನು ಚೇಂಜಸ್? ಅಲ್ಲ ಸರ್, ಚೇಂಜಸ್ ಏನು ಅನ್ಸಲ್ವಾ ನಿಮಗೆ?
ಚೇಂಜಸ್ ಅಂದ್ರೆ ಏನಿಲ್ಲ, ನಮಗಂತೂ ಏನು ರೂಢಿನೇ ಇದೆ,
Same. Okay
ಹೋಗ್ತಾ ಇರ್ತೀವಿ.
okay sir, okay, thank you sir.
Okay sir,
Thank you sir. So ಇದಿಷ್ಟು ಈ ಬಸ್ಸಿನ ಒಂದು ಇನ್ಫಾರ್ಮೇಷನು. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆ ಫೆಸಿಲಿಟೀಸ್ನ ಯೂಟಿಲೈಸ್ ಮಾಡ್ಕೊಳ್ಳಿ. VRL ಅವ್ರದ್ದು ಫೆಸಿಲಿಟಿ ತುಂಬ ಚೆನ್ನಾಗಿದೆ, ನೀವು ಯೂಟಿಲೈಸ್ ಮಾಡ್ಕೋಬೋದು. So thank you friends. Thank you sir.
okay sir.